ಅಲ್ಲಿ ನಿಮಗೆ ಯಾವುದೇ ಪ್ಲಾಂಟ್ಸ್ ಗಳು ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಇಲ್ಲೆಲ್ಲದಕ್ಕೂ ಇಂಪಾರ್ಟೆನ್ಸ್ ಕೊಡ್ತಾ ಹೋಗಿದಾರೆ. ಈ ಸ್ಕೂಲ್ ಅಲ್ಲಿ ವೈಟ್ ಮಾರ್ಬಲ್ ಯೂಸ್ ಮಾಡ್ತಾ ಹೋಗಿದಾರೆ. And here they have given importance to the facial expressions. ಅಲ್ಲಿ ಗ್ರೀಕ್ ಪಕ್ಕಕ್ಕೆ ಬರ್ತಾ ಹೋಗಿ ಇನ್ಫ್ಲೂಯೆನ್ಸ್ ಆಗ್ತಾ ಹೋಗುತ್ತೆ. That means ಈ ಸ್ಕೂಲಿಗೆ ಯಾರು ಇನ್ಫ್ಲೂಯೆನ್ಸ್ ಮಾಡಿದಾರ? ಗ್ರೀಕ್ ಇನ್ಫ್ಲೂಯೆನ್ಸ್ ಇದೆ. Okay, drapery, okay, hair style ನೋಡ್ತಾ ಹೋಗಿ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. That means ಬುದ್ಧನ ದೇವ್ರ ತರ ಅನ್ಸೋದಿಲ್ಲ ನಿಮಗೆ, ಗ್ರೀಕ್ ದೇವ್ರ ತರ ಕಾಣಿಸ್ತಾ ಇದೆ. ಇದ್ ಮುಖ ನೋಡಿ, ಒಳ್ಳೆ ಗ್ರೀಕ್ ಇದ್ದಂಗಿದೆ. ಮೂರು ಕಲಾಶಾಲೆಗಳು ಭಾರತದಲ್ಲಿ ಕಾಣಿಸ್ಕೊಳ್ತಾರೆ. Three schools of art emerged in India. So ನೋಡ್ತಾ ಹೋಗೋಣ. ಅವತ್ತಾಗಲೇ ಹೇಳಿದ್ದೆ ನಿಮಗೆ ಗಾಂಧಾರ ಮತ್ತು ಮಥುರಾ ಇತ್ತು ಅಂತೇಳಿ. ಶಾತವಾಹನರು ಒಂದು ಸ್ಟಾರ್ಟ್ ಮಾಡ್ತಾರೆ Amaravati school of art. These three are contemporary, these three are contemporary ಅಂತ ಹೇಳ್ತಾರೆ. Contemporary, these three. The first one is called as Gandhara school of art and it was started in north western India. ಎಲ್ಲಿ ಬರ್ತಾ ಹೋಗ್ತಿದ್ದು? It is found in north western India because Gandhara was the center. Today we call it Kandahar. Now it is in Afghanistan. Okay, north western India. And who developed this one? It was developed by Kushans or patronized by Kushans. What are the features of this school? The features are here they only sculpted the image of Buddha. ಈ ಸ್ಕೂಲಲ್ಲಿ ಕೇವಲ ಯಾರು ಸ್ಕಲ್ಪ್ಚರ್ ನೋಡ್ತಾ ಹೋಗ್ತೀವಿ, ಬುದ್ಧನ್ ಬಿಟ್ರೆ ಇನ್ಯಾರ್ದು ನೋಡೋದಿಲ್ಲ. ಕೇವಲ ಬುದ್ಧನ ಇಮೇಜ್ ಮಾತ್ರ ಕಾಣ್ತಾ ಹೋಗುತ್ತೆ. ಯಾವ ಸ್ಕೂಲಲ್ಲಿ ಇದು? ಗಾಂಧಾರ ಸ್ಕೂಲಲ್ಲಿ. ಅದು ನೋಡ್ತಾ ಹೋಗಿ, they have given humanistic nature to Buddha. That means they have shown Buddha in human form. That means Mahayana ಅಂತ ಅರ್ಥ. ಓಕೆ, ಹ್ಯೂಮನಿಸ್ಟಿಕ್ ನೇಚರ್ ಅಂದ್ರೆ when you see that Buddha statue in Gandhara school of art, you don't feel like he's a god. You don't feel like you should you know fold your hands before that statue. ನಿಮ್ಗೆ ಯಾವತ್ತೂ ಅನ್ಸಲ್ಲ ಬುದ್ಧನ್ ಮುಂದೆ ಕೈ ಮುಗಿದು ನಿಂತ್ಕೊಬೇಕು ದೇವರು ಅಂತೇಳಿ. ಒಂಥರ ಒಂದು ಮನುಷ್ಯ ಸಾಮ್ ನಾರ್ಮಲ್ ಮ್ಯಾನ್ ತರ ತೋರಿಸಿ. ಯಾವ ರೀತಿ ಅಂತಂದ್ರೆ he's he looks like a god, Greek god. ಯಾಕಂದ್ರೆ ಅಲ್ಲಿ ಗ್ರೀಕ್ ಪಕ್ಕಕ್ಕೆ ಬರ್ತಾ ಹೋಗಿ ಇನ್ಫ್ಲೂಯೆನ್ಸ್ ಆಗ್ತಾ ಹೋಗುತ್ತೆ. That means ಈ ಸ್ಕೂಲಿಗೆ ಯಾರು ಇನ್ಫ್ಲೂಯೆನ್ಸ್ ಮಾಡಿದಾರ? ಗ್ರೀಕ್ ಇನ್ಫ್ಲೂಯೆನ್ಸ್ ಇದೆ. Okay, so he is shown like a Greek gods or kings, Rajan ತರ ತೋರಿಸ್ತಾ ಹೋಗಿದ್ದಾರೆ. They have given importance to hair dressing. ಬುದ್ಧನ್ ಯಾವ ತರ ತೋರಿಸಿ ಹೇರ್ ಹೇರ್ ಡ್ರೆಸ್ಸಿಂಗ್ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ರಾಜನ ತುಂಬಾ ಕ್ಲೀನ್ ಆಗಿ ಕೂದಲು ಬಿಟ್ಕೊಂಡಿರ್ಬೇಕಲ್ವಾ, ಸೊ ಆ ತರ they have given importance to his hair dress hair dress. Next ನೋಡ್ತಾ ಹೋಗಿ, they have shown long moustache. King long moustache ಇರುತ್ತಲ್ಲ, ಬುದ್ಧಂಗ್ ಒಳ್ಳೆ ಮುಸ್ಟಾಚ್ ಬಿಟ್ಟಿದ್ದಾರೆ. ನೀವು ಯಾವ ತರ ನೋಡಿದೀರ ಆ ತರ? ಇಲ್ಲ. ಒಳ್ಳೆ ಸಿಕ್ಸ್ ಪ್ಯಾಕ್ ಬುದ್ಧನ್ ತೋರಿಸಿದಾರೆ. ಸಿಕ್ಸ್ ಪ್ಯಾಕ್ಸ್ ಇರುವಂತದ್ದು. ಯಾಕೆ ಕಿಂಗ್ ಹೇಗಿರ್ಬೇಕು? ಸ್ಟ್ರಾಂಗ್ ಫಿಸಿಕ್ ಆಗಿರ್ಬೇಕಲ್ಲ. That means humanistic nature ಆ ತರ ತೋರಿಸಿದಾರೆ. ಅವ್ನು ನೋಡ್ರಿ ನಮ್ ದೇವ್ರು ಅಂತ ಅನ್ಸಲ್ಲ ಅವನಿಗೆ, ಇಂಡಿಯನ್ ಅಂತ ಅನ್ಸದೇ ಇಲ್ಲ ನಿಮಗೆ, ಗ್ರೀಕ್ ತರ ತೋರಿಸ್ತಾ ಹೋಗಿದ. ನೆಕ್ಸ್ಟ್ ನೋಡ್ತಾ ಹೋಗಿ, ಸ್ಟ್ರಾಂಗ್ ಮಸಲ್ಸ್. ಜಿಮ್ಮಿಗೆ ಹೋಗಿ ಬರ್ತಾರಲ್ಲ, strong muscles, they have shown the strong muscles. Next ನೋಡ್ತಾ ಹೋಗಿ, drapery. They have given importance drapery. Drapery ಅಂದ್ರೇನು? ಇಲ್ಲಿ ಬರ್ತಾ ಹೋದ್ ಫೋಲ್ಡ್ ಆಗುತ್ತಲ್ಲ ಶರ್ಟ್ ಎಲ್ಲ, ಅದನ್ನ ತೋರಿಸ್ತಾ ಹೋಗಿ ಅಷ್ಟು ಮೈನ್ಯೂಟ್ ಆಗಿ ಕೆತ್ತಾ ಹೋಗಿದ್ದಾರೆ. ನೆಕ್ಸ್ಟ್ ನೋಡ್ತಾ ಹೋಗಿ, they have use the black stone and stucco figures, stucco things. Black stone ಮಾತ್ರ ಯೂಸ್ ಮಾಡಿ, ವೈಟ್ ಮಾರ್ಬಲ್ಸ್ ಎಲ್ಲ ಯೂಸ್ ಮಾಡಿಲ್ಲ.
Okay, so ಇದರಲ್ಲಿ ಸೊ ಇದ್ರಲ್ಲಿ ನೋಡ್ತಾ ಹೋಗಿ, ಹಾಗಾದ್ರೆ ಈ ಸ್ಟೈಲ್ ನಾವ್ ಏನಂತ ಕರಿತೀವಿ? ಇದು ಗಾಂಧಾರ ಸ್ಕೂಲ್ ಅಂತ ಕರಿತೀವಿ ಅಂದ್ರೆ ಇಂಡೋ ಗ್ರೀಕ್ ಸ್ಟೈಲ್ ಅಂತ ಕರಿತೀವಿ. Called as Indo Greek style ಅಂತ ಅಂದ್ರೆ Buddha is Indian, but he shown like a Greek god. That's why it is called as Indo Greek style. It is also called as Hellenistic style. That means the Greek style is also called as Hellenistic. That means Gandhara is a mixtural school. That means composite school ಅಂತ ಕರಿತೀವಲ್ವಾ? Composite. It's a mixture of Indian plus Greek. That's why it is called as composite school of art. Composite ಸಮ್ಮಿಶ್ರಿತ ಶಾಲೆ, ಕಲಾಶಾಲೆ ಅಂತ ಕರಿತೀವಿ. Okay, it is also called as Greco Buddhist style. ಯಾಕೆ ಇದು ಗ್ರೆಕೋ ಬುದ್ಧಿಸ್ಟ್ ಅಂತ ಕರಿತೀವಿ ಗಾಂಧಾರ ಸ್ಕೂಲ್ ಅಂದ್ರೆ they have only shown the Buddha. ಬುದ್ಧನ್ ಬಿಟ್ರೆ ಇನ್ ಯಾರನ್ನೂ ತೋರಿಸಿಲ್ಲ. ಹಾಗೆ ಗ್ರೆಕೋ ಬುದ್ಧ ಸ್ಟೈಲ್ ಅಂತ ಕರಿತಾ ಹೋಗ್ತೀವಿ. This school was developed by Kushans. ಇದು ನಿಮಗೆ ಮೇನ್ ಸಿಗಿಲ್ಲ, ಏನಕ್ಕೆ ಇಟ್ಟಿಲ್ಲ ನಂಗೆ ಗೊತ್ತಿಲ್ಲ, ಬಟ್ ಕೇಳ್ತಾ ಇರ್ತಾರೆ ಪ್ರಿಲಿಮ್ಸ್ ಅಲ್ಲಿ. ನೆಕ್ಸ್ಟ್, ಹಾಗಾದ್ರೆ important centers of this this school ಎಲ್ಲೆಲ್ಲಿತ್ತು ಈ ಸ್ಕೂಲ್, ಎಲ್ಲೆಲ್ಲಿ ಸ್ಟ್ಯಾಚುಗಳು ರೆಡಿ ಮಾಡ್ತಾ ಹೋದ್ರು? Gandhara, today we called as Kandahar. Second one is Takshi Takshashila or Taxila, today we called as Rawalpindi. Purushapura or Peshawar, today we called as Peshawar. Jalalabad, ಎಲ್ಲಿ ಯಾರು ಸಿಕ್ಕಿದ್ದು ಜಲಾಲಾಬಾದ್ ಹತ್ರ? ಇದನ್ನ ಟೆರರಿಸ್ಟ್ ಫೇಮಸ್, ಅವ್ನ ಅಲ್ಲೇ ಹೊಡೆದಾಕಿದ್ದಲ್ಲ ಅಮೆರಿಕನ್ಸ್ ಬಂದ್ಬಿಟ್ಟು, ಬಿನ್ ಲ್ಯಾಡನ್ ಅಲ್ಲೇ ಸಿಕ್ಕಿದ್ದು. ಅಬೋಟಾಬಾದ್ ಹತ್ರ, ಇದ್ರ ಪಕ್ಕದ ಸ್ವಾತ್ ವ್ಯಾಲಿ, ಸ್ವಾತ್ ವ್ಯಾಲಿಯಿಂದ ಯಾರು ಬರ್ತಾ ಹೋಗ್ತದೆ? ಫೇಮಸ್ ಪರ್ಸನಾಲಿಟಿ, ಸೊ ನಮಗೆ ನೊಬೆಲ್ ಪ್ರೈಸ್ ಗೆದ್ದಂತವ್ರು ಯಾರು ಬರ್ತಾ ಹೋಗ್ತಾರ? ಮಲಾಲಾ ಯೂಸುಫ್ ಜಾಯಿ ಮಲಾಲಾ. ಮಲಾಲಾ ಅಂತ ಒಂದ್ ಹೆಣ್ಮಕ್ಳಿಗೆ ಇದ್ ಕೊಟ್ಟಿಲ್ಲ ಯುನೆಸ್, ಇದು ಏನಂತೀವಿ ಅದನ್ನ ವರ್ಲ್ಡ್ ಪೀಸ್ ಪ್ರೈಸ್, ಯಾವ್ದು ಹೇಳ್ತಾ ಹೋಗ್ತೀವಿ ಪೀಸ್ ಪ್ರೈಸ್ಗೆ ಅದಕ್ಕೆ ಆ, ಯಾವ ಅವಾರ್ಡ್ ಅದು ಮರ್ತೇ ಹೋದ್ ನೋಡಿ ಅವಾರ್ಡ್ ಅದು. ಗಾಂಧಿ ಅಲ್ಲ, ಫೇಮಸ್ ನೊಬೆಲ್, ನೊಬೆಲ್ ಸಿಕ್ಕಿದೆ Malala, Nobel prize prize. So ಈ ಹೆಣ್ಮಗಳಿಗೆ she is from this area. And Bamiyan, this is very important, ಇದನ್ನೇ ಟಾರ್ಗೆಟ್ ಮಾಡ್ತಾರೆ ನೆನ್ಪಿಟ್ಕೊಳ್ಳಿ. Bamiyan, in Bamiyan, sorry in Bam ಇದ್ಯಾಕೆ ಬಂತಿದು? ಹಾ, ಇನ್ ಬಾಮಿಯಾನ್, ಬಾಮಿಯಾನ್ ಅಲ್ಲಿ ನೋಡ್ತಾ ಹೋಗಿ, when you come to Bamiyan, there was a Buddha statue. Buddha statue ಎಷ್ಟು ಫೀಟ್ ಇತ್ತು? ಒನ್ ಸೆವೆಂಟಿ ಫೈವ್ ಫೀಟ್ ಇತ್ತು height. So Buddha was later it was destroyed by Taliban. ಈಗಿನ ತಾಲಿಬಾನ್ ಅಲ್ಲ, ಆಗಿನ ತಾಲಿಬಾನ್ ಡೆಸ್ಟ್ರಾಯ್ ಮಾಡ್ತಾ ಹೋಗುತ್ತೆ. It was UNESCO World Heritage Site. So ಇದನ್ನ ನೆಕ್ಸ್ಟ್ ಯುನೆಸ್ಕೋ ಏನ್ ಮಾಡ್ತೀವಿ, ಯಾವಾಗ ಯು ಎಸ್ ಅಲ್ಲಿ ಅಟ್ಯಾಕ್ ಮಾಡ್ತಾ ಹೋಯ್ತು, ಅಟ್ಯಾಕ್ ಮಾಡಿದ್ಮೇಲೆ ಈ try to reconstruct this one, three D printing technology use ಮಾಡ್ಕೊಂಡು ರೀ ಬಿಲ್ಡ್ ಮಾಡ್ಬೇಕಂತ ಇದ್ರು. ಮತ್ತೆ ತಾಲಿಬಾನ್ ಕುತ್ ಬಂದ್ ಕುತ್ಕೊಂಡಿದೆ, ಬಾಂಬ್ ಹಾಕ್ಬಿಟ್ಟು ಅದನ್ನ ಹಾಳು ಮಾಡಿರ್ತಾರೆ. Because ಅವ್ರದ್ದು ಏನಕ್ಕೆ ಅಂದ್ರೆ idol, it was against idolatry Islam, ಅದಕ್ಕೋಸ್ಕರ ಬಾಂಬ್ ಹಾಕಿದ್ರು. ಅದನ್ನ ಕಟ್ಬೇಕಂತ ಇತ್ತು, ಯುನೆಸ್ಕೋ ಕಟ್ತಾ ಇತ್ತು. ಅಷ್ಟೊತ್ತಿಗೆ ಈಗಾಗಲೇ ತಾಲಿಬಾನ್ ಅದ್ ನೋಡ್ಕೊಳ್ತಾ ಇದೆ. Don't know what what is the progress there ಅಂತೇಳಿ. ಸೊ ಹಾಗಾದ್ರೆ ಇಲ್ಲಿಗೆ ಯಾರು ಭೇಟಿ ಕೊಟ್ಟಿದ್ರು ಅಂದ್ರೆ Hiuen Tsang. Hiuen Tsang gives information about this Bamiyan Buddha.
Hiuen Tsang visited this Bamiyan, ನೆನ್ಪಿಟ್ಕೊಳ್ಳಿ. ಸೊ this is story. ಎರಡನೇ ಸ್ಕೂಲ್ ಇದೆ ನೋಡ್ಕೊಳ್ಳಿ, ಇದೆ ಹುಮಾಯೂನ್, ಇದು ಬಾಮಿಯನ್ ಬುದ್ಧ, ಎಲ್ಲ ಒಡೆದಾಕ್ಬಿಟ್ಟಿದ್ದಾರೆ ಇಷ್ಟು ದೊಡ್ಡದು. ಇದು ರೀಕನ್ಸ್ಟ್ರಕ್ಟ್ ಮಾಡ್ಬೇಕಂದ್ರೆ ಇಲ್ಲಿ ನೋಡ್ತಾ ಹೋಗಿ ಬುದ್ಧ ಯಾವ ರೀತಿ ಬುದ್ಧನ್ ತರ ಅನಿಸ್ತಾನ ನಿಮಗೆ, ದೇವ್ರ ತರ ಅನ್ಸೋದಿಲ್ಲ. ಮೀಸೆ ನೋಡಿ, long moustache, six packs, okay, drapery, okay, hair style ನೋಡ್ತಾ ಹೋಗಿ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. That means ಬುದ್ಧನ ದೇವ್ರ ತರ ಅನ್ಸೋದಿಲ್ಲ ನಿಮಗೆ, ಗ್ರೀಕ್ ದೇವ್ರ ತರ ಕಾಣಿಸ್ತಾನೆ. ಇದ್ ಮುಖ ನೋಡಿ, ಒಳ್ಳೆ ಗ್ರೀಕ್ ಇದ್ದಂಗಿದೆ, ನಮ್ ಮುಖ ಇದ್ದಂಗಿದೆ, ಇಂಡಿಯನ್ಸ್ ತರ ಇಲ್ಲ. ಸೊ ನೋಡಿ ಹೇರ್ ಸ್ಟೈಲ್ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. That is it's a ಯಾವ್ದಿದು Gandhara style, Gandhara school of art. It's a composite school. ಇದಕ್ಕೆ ಗ್ರೆಕೋ ಸ್ಕೂಲ್ ಅಂತನೂ, ಬುದ್ಧಿಸ್ಟ್ ಗ್ರೆಕೋ. ನೋಡಿ ಮೀಸೆ ಇದೆ, ಅವ್ನು ಒಳ್ಳೆ ರಾಜನ್ ತರ ತೋರಿಸಿದಾರೆ, ಮಸ್ಟಾಚು, ಅವ್ನ ಬಾಡಿ ಮಸಲ್ಸ್ಗಳು, ಸ್ಟ್ರಾಂಗ್ ಮಸಲ್ಸ್ ಎಲ್ಲ ತೋರ್, ಸಿಕ್ಸ್ ಪ್ಯಾಕ್ ಬುದ್ಧ. ಸೊ ನೋಡಿದ ತಕ್ಷಣ ದೇವ್ರ ತರ ಅನ್ಸಲ್ಲ ನಮಗೆ, ಇವನು ಸ್ಪಿರಿಚುವಲ್ ಬುದ್ಧ ಅಂತ ಅನ್ಸಲ್ಲ. ಸೊ ಗ್ರೀಕ್ ದೇವ್ರ ತರ ತೋರಿಸ್ತಾವೆ. ಇದಕ್ಕೆ ನಾವ್ ಏನ್ ಕರಿತೀವಿ? ಗಾಂಧಾರ ಸ್ಕೂಲ್ ಆಫ್ ಆರ್ಟ್. ಇದು ಯಾರ್ ಕಾಂಟ್ರಿಬ್ಯೂಷನ್? ಇದು ಕುಶಾನ್ಸ್. ಓನ್ಲಿ ಬುದ್ಧ ಮಾತ್ರ ಕಾಣಿಸ್ತಾನೆ ಇದರಲ್ಲಿ, ಬೇರೆ ಯಾರು ಕಾಣಿಸಲ್ಲ. ಸೊ ನೆಕ್ಸ್ಟ್ ಬರ್ತಾ ಹೋಗ್ತೀವಿ, ಇದು ಬಾಮಿಯನ್, ಇದು this is Bamiyan. So after this we are coming to the Mathura school of art. Next we are coming to Mathura school of art. It developed in and around Mathura, that is North India. So it's Kushans developed this one. Kushans developed this school of art. It is completely indigenous. That means ಇದ್ರ ಮೇಲೆ ಯಾವುದೇ ಕಂಟ್ರಿ ಇನ್ಫ್ಲೂಯೆನ್ಸ್ ಇಲ್ಲ, no influence, completely indigenous Indian style ಇದು. That is a complete influence by Greek style. That's why it is called as composite style. Is completely indigenous Indian style. Here we can see in this school of art, we can see the statues of Buddha, Mahavira, Trimurti, that is Hindu gods and kings. Kings. One, not only Buddha, we can see the statues of Mahavira, Trimurtis and king statues. ಯಾವ ಸ್ಕೂಲ್ ಇದು? ಮಥುರಾ ಸ್ಕೂಲ್. ಅಲ್ಲಿ ಕೇವಲ ಬುದ್ಧ. So here they have use the red sandstone of Mathura. So red sandstone of Mathura use ಮಾಡ್ತಾ ಹೋಗಿದ್ದಾರೆ ಇದ್ರಲ್ಲಿ. ಯಾವ ಸ್ಕೂಲ್ ಅಲ್ಲಿ? ಮಥುರಾ ಸ್ಕೂಲ್ ಆಫ್ ಆರ್ಟ್ ಅಲ್ಲಿ. So they have given in this school of art, they have given importance to spiritual appearance. They have given importance to spiritual appearance than to the physical appearance. ಅಲ್ಲಿ ಸಿಕ್ಸ್ ಪ್ಯಾಕ್ ಎಲ್ಲ ಮಾಡಿದ್ರಲ್ಲ, ಇಲ್ಲಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಸ್ಪಿರಿಚುವಾಲಿಟಿಗೆ. That means Buddha has shown in a contemplative mode, ಅಂದ್ರೆ ಧ್ಯಾನ ಮಾಡ್ತಾರ ರೀತಿ. ಅವ್ನು ನೋಡಿದ ತಕ್ಷಣ ದೇವರು ಅನ್ಸುತ್ತೆ ನಮಗೆ. ಅಲ್ಲಿ ಆಗಲ್ಲ ಈಗ ನಿಂತ್ಕೊಂಡಿ ಅಂದ್ರೆ ಇಲ್ಲಿ ಧ್ಯಾನ ಮಾಡ್ತೀಯ. That means spirituality importance ಕೊಟ್ಟಿದ್ದಾರೆ. Okay, they have given importance to spiritual appearance than to the physical appearance. And statue, here we found the headless Kanishka, headless statue of Kanishka. Let's look into these statues. ಇಲ್ಲಿ ನೋಡ್ತಾ ಹೋಗಿ, ಈ ಬುದ್ಧನ್ ನೋಡಿ, ಚೆಸ್ಟ್ ಇಲ್ಲ ಏನಿಲ್ಲ, ಪಾಪ ಕೈ ಹಿಂಗ್ ಹಿಡ್ಕೊಂಡ್ ಕೂತವನೆ, ಅಂದ್ರೆ ಲೈಕ್ ಧ್ಯಾನ ಮಾಡ್ತಾರ ರೀತಿ ನೋಡ್ರಿ, ದೇವ್ರ ತರ ಅನ್ಸುತ್ತೆ. ಓಕೆ, ನಮ್ ಬುದ್ಧ ಅಂತೇಳಿ. ಅವ್ನ್ ಬುದ್ಧ ಅಂತ ಯಾರಿಗ ಫೋಟೋ ತೋರಿಸಿ ಯಾರು ಅಂತ ತೋರಿಸಿ ಕ್ವಿಜ್ ಕಾರ್ಯಕ್ರಮದಲ್ಲಿ ಒಬ್ರು ಹೇಳಲ್ಲ ಬುದ್ಧ ಅಂತೇಳಿ, ಒಬ್ರು ಹೇಳಲ್ಲ ಅದನ್ನ ಅಲ್ವಾ. ಇದನ್ನಾದ್ರೆ ಆರಾಮಾಗಿ ಹೇಳ್ಬಿಡ್ಬೋದು. ನೆಕ್ಸ್ಟ್ ನೋಡ್ತಾ ಹೋಗಿ, ಇದು ಕನಿಷ್ಕನ ಸ್ಟ್ಯಾಚು ಸಿಕ್ಕಿದೆ. ಕೆಳಗಡೆ ಬರ್ದೆ ಕನಿಷ್ಕ ಅಂತೇಳಿ, ಅವ್ನ್ ತಲೆ ಇಲ್ಲ.
ಓಕೆ, ಸೊ ಇಲ್ಲಿ ನೋಡ್ತಾ ಹೋಗಿ ಅವ್ನ ಡ್ರೆಸ್ ಕೋಡ್, ಶೂಸ್ ನೋಡ್ತಾ ಹೋಗಿ. ಸೊ ಯಾವ ತರ ಇವ್ರು ಇಂಟ್ರೊಡ್ಯೂಸ್ ಮಾಡಿದ್ರು ಇಂಡಿಯಾಕ್ಕೆ ಅಂತ. ಸೊ this is the ಯಾವ್ದಿದು ಮಥುರಾ ಸ್ಕೂಲ್ ಆಫ್ ಆರ್ಟ್ ಅಂತ ಕರಿತಾ ಹೋಗ್ತೀವಿ. Mathura school of art, it's completely indigenous art. These two school of arts were developed by Kushans. ಇದು ಕುಶಾನ್ ನಮ್ಮ ಇಂಡಿಯಾ ಕೊಟ್ಟಂತ greatest contribution in the area of art and culture. Art and culture ಕೊಟ್ಟಿರುವಂತ ಗ್ರೇಟೆಸ್ಟ್ ಕಾಂಟ್ರಿಬ್ಯೂಷನ್ ಅಂತ ಕರಿತಾ ಹೋಗ್ತೀವಿ. ಸೊ ಸ್ಪಿರಿಚುವಲ್ ಅಪಿಯರೆನ್ಸ್ ನೋಡ್ತಾ ಹೋಗಿ, ಕಂಟೆಂಪ್ಲೇಟಿವ್ ಮೋಡ್ ಅಂತ ಕರಿತೀವಿ, ಧ್ಯಾನದಲ್ಲಿ ಇದ್ದಾನೆ. Okay, so that is a story. Next ಬರ್ತಾ ಹೋಗ್ತೀವಿ Amaravati school of art. It is a South Indian art. It is it developed in Deccan Peninsula and it was developed by Satavahanas. Those two were developed by Kushans and it was developed by <coughs> Satavahanas. ಎಲ್ಲಿದು? ಅಮರಾವತಿ. Now it is, this place is not there. That's why Andhra Pradesh government want to build its capital as Amaravati. ಹಳೆದೊಂದು ಅಮರಾವತಿ ಅಂತ ಇತ್ತು. So it's a famous. So features of Amaravati school of art is they are used white marbles. ಇಲ್ಲಿ ಯಾವ ಮಾರ್ಬಲ್ ಯೂಸ್ ಮಾಡಿದ್ರೆ ವೈಟ್, ಅಲ್ಲಿ ಯಾವ್ದು ಬ್ಲಾಕ್ ಸ್ಟೋನ್, ಇಲ್ಲಿ ಇಲ್ಲಿ ಬಂದಾಗ ರೆಡ್ ಸ್ಯಾಂಡ್ ಸ್ಟೋನ್, ಇಲ್ಲಿ ಬಂದಾಗ white marbles. And here we can we have seen we can see the stupa also. They have built the stupas. Stupa also. Buddha and his life stories are depicted in this school of art. They have depicted the Buddha and his life stories, and they have also given importance, depicted the Buddha symbols. Like on symbols ಇದಾವಲ್ವಾ, Kamala, that is ಅದೆಲ್ಲ ಅದನ್ನು ತೋರಿಸ್ತಾ ಹೋಗಿದ್ದಾರೆ. And they have given importance to the sculptures of plants, animals, flowers, creepers, everything. ಅಲ್ಲಿ ನಿಮಗೆ ಯಾವುದೇ ಪ್ಲಾಂಟ್ಸ್ ಗಳು ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಇಲ್ಲೆಲ್ಲದಕ್ಕೂ ಇಂಪಾರ್ಟೆನ್ಸ್ ಕೊಡ್ತಾ ಹೋಗಿದ್ದಾರೆ ಈ ಸ್ಕೂಲ್ ಅಲ್ಲಿ. ವೈಟ್ ಮಾರ್ಬಲ್ ಯೂಸ್ ಮಾಡ್ತಾ ಹೋಗಿದ್ದಾರೆ. And here they have given importance to the facial expressions along with the physical appearance. Facial expression ಅಂದ್ರೇನು? ನಗುತ್ತಿರುವ ಬುದ್ಧ, ಅಳುತ್ತಿ ಮುಖ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅವ್ನು ನಗ್ತಾ ಇದ್ದಾನೋ ಅಳ್ತಾ ಇದ್ದಾನೋ. Okay, they have given importance to facial expression, that is shying Buddha, shying Buddha, smiley Buddha, angry Buddha, like that. Okay, so ಇಲ್ಲಿ ಸ್ತೂಪಗಳು ಸಿಗ್ತಾ ಹೋಗುತ್ತೆ, ವೈಟ್ ಮಾರ್ಬಲ್ಸ್. ಹರ್ಸ್ ಯಾವ್ಯಾವ ಪ್ಲೇಸ್ ಇದು? Important areas: Amaravati, Nagarjunakonda, Jaggayyapeta, Kanaganahalli in Karnataka. Kanaganahalli ಅದಕ್ಕೆ ಎಲ್ಲ ಇದಕ್ಕೆ ಬರ್ತಾ ಇರುತ್ತೆ, ಯಾವಾಗಲೂ ಎಕ್ಸಾಮಿಗೆ ಬರ್ತಾ ಹೋಗ್ತೀನಿ ಎಕ್ಸಾಮಿಗೆ ಕನಗನಹಳ್ಳಿ. ಈಗ ನೋಡ್ತಾ ಹೋಗೋಣ, ಇಲ್ಲಿ ಬಂದಾಗ ವೈಟ್ ಮಾರ್ಬಲ್ ಯೂಸ್ ಮಾಡಿ, ಇದು ಅಮರಾವತಿ ಸ್ತೂಪ ಅಂತ ಕರಿತೀವಿ, ಅಮರಾವತಿ ಸ್ತೂಪ. ಸೊ ಇಲ್ಲಿ ನೋಡ್ತಾ ಹೋಗಿ, ಇದು ವೈಟ್ ಮಾರ್ಬಲ್ ಇರೋದು, ಇದು ಹಾಳಾಗಿದೆ ಈಗ, it is no more. So ಒಂದು ಫೋಟೋ ಇತ್ತು, ಅದನ್ನ ಹಾಕೊಂಡಿದ್ದಾರೆ. ಸೊ ಇದು ಕನಗನಹಳ್ಳಿಯಲ್ಲಿ ಸ್ತೂಪ, ಕನಗನಹಳ್ಳಿಯಲ್ಲಿ ವೈಟ್ ನೋಡಿ, ಸ್ತೂಪದ ಮೇಲೆ ಇರುವಂತದ್ದು ವೈಟ್ ಮಾರ್ಬಲ್ ಕೆತ್ತಿರೋದು, ಇದು ವೈಟ್ ಮಾರ್ಬಲ್ ಯೂಸ್ ಮಾಡಿದ್ದಾರೆ. ಓಕೆ, ಲೈಮ್ ಸ್ಟೋನ್ ತರ. ಸೊ ಇದು ಯಾರ ಇಮೇಜ್ ಇದೇ ಬರೋದು ಎಕ್ಸಾಮಿಗೆ, ಇದೇ ಬರೋದು. It's a image of Ashoka. ಅಲ್ಲೇ ಲೈಮ್ ಸ್ಟೋನ್ ತುಂಬಾ ಸಿಗುತ್ತೆ, ಅಲ್ಲೆಲ್ಲ ತುಂಬಾ ಸಿಗುತ್ತೆ. ಗುಲ್ಬರ್ಗ ಸೈಡ್ ವಾಡಿ ಗೀಡಿ ಎಲ್ಲ ಫೇಮಸ್. ಓಕೆ, ಸೊ ಇಲ್ಲಿ ನೋಡ್ತಾ ಹೋಗಿ ವೈಟ್ ಮಾರ್ಬಲ್ ತಗೊಂಡ್ಬರ್ತಾರೆ, ತುಂಬಾ ಅದ್ಭುತವಾಗಿ ಕೆತ್ತ ಹೋಗಿ ನೋಡ್ತಾ ಹೋಗಿ. ನಿಮಗೆ ಫ್ಲವರ್ಸ್ ಇಂಪಾರ್ಟೆನ್ಸ್ ಕೊಟ್ಟೆ, ಕ್ರೀಪರ್ಸ್ ಅಂತ ಹೇಳಿದ್ನಲ್ಲ, ಅನಿಮಲ್ಸ್ ಅಂಡ್ ಬರ್ಡ್ಸ್. ಇಲ್ಲಿ ನೋಡಿ, here you can see the goose, flowers, ತುಂಬಾ ಮೈನ್ಯೂಟ್ ಆಗಿ ಇದ್ ಮಾಡ್ತಾ ಹೋಗಿದಾರೆ. ಲೈಫ್ ಸ್ಟೋರೀಸ್ ಇಲ್ಲಿ ನೋಡ್ತಾ ಹೋಗಿ, ಇದು ಅಶೋಕ ಅಂತ ಹೇಳ್ತಾ ಹೋಗ್ತಾರೆ. It was sculpted during the period of Satavahanas. Ashoka and his consort. ಹೇಗಿದ್ದ ಅಶೋಕ ಅಂತ ನಮಗೆ ಸಿಗೋದು ಇದೊಂದೇ ಹತ್ರ.
How was how Ashoka was, how used to look. So ಈ ತರ ಇದ್ದ ಅಂತ ಹೇಳ್ತಾ ಹೋಗ್ತೀವಿ ನೋಡಿ. ಅವರು ಕಾಲಿಗೆಲ್ಲ ಹಾಕ್ ಇದನ್ನ ಹಾಕೊಂಡ್ರೆ ಡ್ರೆಸ್ ಸೆನ್ಸ್ಗಳು ಯಾವ ರೀತಿ ಇತ್ತು ಅಶೋಕ ಅಂತ ನಮಗೆ ಗೊತ್ತಾಯ್ತಿದ್ದು ಅಶೋಕ ಅಂತ ಅಂದ್ರೆ ಇಲ್ಲಿ ಬರ್ದಿಯಾರ ನೋಡಿ ಮೇಗಡೆಗೆ ರನ್ಯೋ ಅಶೋಕೆ, ಇದು ರನ್ಯೋ ಅಶೋಕೆ, here it is, ಕಾಣಿಸ್ತಾ ಇದೆಯಾ ಅಶೋಕ ಅಂತೇಳಿ? So this is a story, ರನ್ಯೋ ಅಶೋಕ. So ಇಲ್ಲಿ ಬರ್ದಿಯ, ಇದನ್ನ ಕೇಳಿದಾರೆ ಎಕ್ಸಾಮ್ ಅಲ್ಲಿ U P S C. So ಎಲ್ಲಿ ಸಿಕ್ಕಿದೆ ಇದು? ನಮ್ಮ ಕನಗನಹಳ್ಳಿ, ನಮ್ಮ Kanaganahalli, Gulbarga. So this is one of the important site Karnataka. So ಇದೆಲ್ಲ ಶಾತವಾಹನರು ಕೊಟ್ಟಂತ contribution in the field of art and Pali. ಇದೆಯಲ್ಲ ಪ್ರಾಕೃತ ಭಾಷೆ, it's it's Prakrit, ಇದು ಪ್ರಾಕೃತಲ್ಲಿ ಇದೆ, ಇದು ಪ್ರಾಕೃತ್, ಇದು ಪ್ರಾಕೃತ್ ಲ್ಯಾಂಗ್ವೇಜ್. ಓಕೆ, ಇಲ್ಲಿ ಕ ಅಂತ ಇದೆಯಲ್ಲ, ಇದು ಕ, ಇದು ಲಾಸ್ಟ್ ವರ್ಡ್ ಅಶೋಕ. ಓದ್ತಾರದ್ದು ಓದಿ, ರನ್ಯೋ ಮೀನ್ಸ್ ರಾಜ, ಕಿಂಗ್ ಅಂತ ರನ್ಯೋ. ಅದು ರನ್ಯೋ ಅಂದ್ರೆ ಪಾಲಿ, ಪ್ರಾ- ಪ್ರಾಕೃತ ಮತ್ತು ಪಾಲಿಯಲ್ಲಿ. ರಾಜ ಅನ್ನೋದು ಸಂಸ್ಕೃತ. ಅಶೋಕೆ ಅಥವಾ ಅಶೋಕ ಅಂದ್ರೆ ಅಶೋಕ, ರಾಜ ಅಶೋಕ ಅಂತ ಬರ್ದಿಯ. ಸೊ ಮೇಲ್ಗಡೆ ಇಲ್ಲೇ ಇದೆ ನೋಡಿ ಅದು ಅಲ್ವಾ? ಸೊ this is ಇದು ಅಶೋಕ ಮತ್ತು ಅವನ ಮಡದಿ ಅಂಡ್ his concerts. ಅವ್ನು ಬಂದಿರಾಗ ಅದೊಂದು ಕೆತ್ತಿದ್ದಾರೆ, ಈ ತರ ಇದ್ದ ಅಶೋಕ ಅಂತ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಆಗಿನ ಕಾಲದ ಹೇರ್ ಡ್ರೆಸ್ಸಸ್ ನೋಡ್ತಾ ಹೋಗಿ ಎಷ್ಟು ಮೈನ್ಯೂಟ್ ಡೀಟೇಲ್ ಆಗಿ ಇದ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಅಶೋಕನ ಸ್ಕಲ್ಪ್ಚರ್ ಯಾರ ಕಾಲಕ್ಕೆ ಸೇರಿದ್ದು ಅಂತ ಕೇಳಿದ್ರೆ ಶಾತವಾಹನರ ಕಾಲಕ್ಕೆ ಸೇರಿದ್ದು. ಎಲ್ಲಿ ಸಿಕ್ಕಿದೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಸಿಗ್ತಾ ಹೋಗಿದೆ, ಕನಗನ ಹಳ್ಳಿಯಲ್ಲಿ. ಸರಿನಾ? This is Kanaganahalli. It was sculpted during the period of ಯಾರಿದು? Satavahanas. They have given importance to all these things. ಇದು ಸಹಿತ ವೈಟ್ ಮಾರ್ಬಲ್ ಇದು ಮಾಡಿರೋದು, ಸ್ತೂಪಗಳನ್ನು ಕಟ್ತಾ, ಇದು ಒಂದು ಪಾರ್ಟ್ ಸ್ತೂಪದ್ದು, ಸ್ತೂಪದ ಒಂದು ಪಾರ್ಟ್ ಇದು ಈಗ available, it is there in Kanaganahalli. So this is a story of our ಯಾವ್ದಿದು ಈ ಚಾಪ್ಟರ್ ಅಂತ ಕರಿತಾ ಹೋಗ್ತೀವಿ.